ಮೆಟ್ಟಿಲು ಕೇಳ್ತದೆ ಗುಡಿಯೊಳಗಿನ ಕಲ್ಲಿನ ದೇವರಿಗೆ. ಅವಾಗ ಒಳಗಿನ ಕಲ್ಲಿನ ದೇವರು ಹೇಳ್ತದೆ, ದೋಸ್ತಾನೆ ಹೇಳೋದು ಬಹಳ ಖರೆ ಅದ, ಇಬ್ರೂ ಬಂದಿದ್ದು ಒಂದೇ ಕಲ್ಲಿನ ಕೊರೆಗಿಂದನ ಕರೆಕ್ಟ್, ಆದ್ರೂ ನಾ ದೇವರಾದೆ ನೀ ಮೆಟ್ಟಿಲಾದೆ. ಯಾಕಂದ್ರ ನಮ್ಮನ್ನೇನ ಮಾಡುವ ಶಿಲ್ಪಿ ಇದ್ನಲ್ಲ, ಎರಡು ಕಲ್ಲು ತಂದಿದ್ದ, ತಂದು ಮೊದಲು ನನ್ನ ತಗೊಳ್ಳಿಲ್ಲ, ಅವ ಮನದಲ್ಲಿ ನಿನ್ನ ತಗೊಂಡ. ತಗೊಂಡು ಮಾಡಬೇಕಂತ ಹಿಂಗ ಒಂದು ಸುತ್ತಿಗೆ ಇಟ್ಟು ಉಳಿ ತಗೊಂಡು ಹೊಡಿಲಿಕ್ ಶುರು ಮಾಡ್ದ. ಒಂದು ನೂರೇಟ ಇನ್ನೂರೇಟ್ ಹಾಕದ. ನೀ ಅಂದಿ ಇಷ್ಟು ಹೊಡೆತ ಬಿದ್ರೆ ನನಗೆ ತಡ್ಕೊಳಕ್ ಆಗೋದಿಲ್ಲ ಅಂತ ಒಂದ್ ಏಟಿಗೆ ಪಟ್ ಅಂತ ಎರಡು ಹೋಳಾದಿ, ನಿನಗವ ಇದು ಮೂರ್ತಿ ಆಗೋದಿಲ್ಲ ಅಂತ ಮೆಟ್ಲ ಮಾಡ್ದ. ನನಗ ಒಂದ್ ನೂರು ಬಿಟ್ಟು ಸಾವಿರ ಬಿಟ್ಟು ಹತ್ತು ಸಾವಿರ ಹೊಡೆದ. ಹೊಡೆದ್ರು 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 ನಾನೇನ್ ಜಪ್ಪ ಅನ್ಲಿಲ್ಲ, ಸುಮ್ಮನೆ ತಡ್ಕೊಂಡು ಎಷ್ಟರ ಹೊಡಿಲಿವ ಅಂತಂದು. ಅವ ಹೊಡೆದಿದ್ದು ತಡ್ಕೊಳ್ಳಾರ್ದಕ್ಕ ನೀ ಕಾಲ್ ತೊಳಸ್ಕೊಳಕತ್ತಿ, ಹೊಡೆದಿದ್ದು ತಡ್ಕೊಂಡಿದ್ದಕ್ಕ ನಾ ನಮಸ್ಕಾರ ಮಾಡಿಸ್ಕೊಳ್ಳೋ ದೇವರಾಗಿ ನೋಡಿ. ಇಷ್ಟ ವ್ಯತ್ಯಾಸ ಇದೆ.